ಮಕ್ಕಳೇ, 8.1 ಅಭ್ಯಾಸ ನಿನ್ನೆ ಕ್ಲಾಸ್ನಲ್ಲಿ ಕಲ್ತಿದ್ದೀರಾ, ಎಲ್ಲವನ್ನ ಕಲ್ತಿದ್ದೀರಾ. ಸೈನ್ ತೀಟಾ ಅಂದರೆ ಹೇಗೆ ಮಾಡೋದು, ಕಾಸ್ ತೀಟಾ ಅಂತ ಹೇಳಿದ್ರೆ ಹೇಗೆ ಮಾಡೋದು ಅಂತ ಅದನ್ನು ಸ್ವಲ್ಪ ಪರ್ಫೆಕ್ಟ್ ಆಗಿ ಮಾಡಿರಬೇಕು. ಮೂರ್ನಾಲ್ಕು ಲೆಕ್ಕಕ್ಕೆ ನಾವು ಫುಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಆಮೇಲೆ ಡೈರೆಕ್ಟ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ತ್ರಿಭುಜ ABCಯಲ್ಲಿ BU ಲಂಬಕೋನ ಆಗಿದೆ. ಬಿ ಲಂಬಕೋನ ತ್ರಿಭುಜ ಬಿಡಿಸ್ಕೋಬೇಕು. AB equal to 24 centimetre, BC 7 centimetre ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿರಿ. ಇದು ಕ್ವಶನ್. ಕಾಸಿ ಸೈನ್ ಎ ಕಂಡುಹಿಡಬೇಕಂತೆ, ಕಾಸ್ ಎ ಕಂಡುಹಿಡಬೇಕಂತೆ. ಎರಡನೇದು ಸೈನ್ ಸಿ ಮತ್ತೆ ಕಾಸ್ ಸಿ ಅನ್ನು ಕಂಡುಹಿಡಬೇಕು. ಇದು ನೀವು ಲಾಸ್ಟ್ ಕ್ಲಾಸಲ್ಲಿ ಮಾಡಿದ್ದೀರಾ, ನೋಡೋಣ ಈಗ ಹೇಗೆ ಮಾಡ್ತೀರಾ ಅಂತ ನೋಡೋಣ. ಈಗ ನಾವೇನ್ ಮಾಡಬೇಕು, ಅದು ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ನಾವು ಚಿತ್ರ ಬಿಡಿಸ್ಕೊಳ್ಬೇಕು ಮಕ್ಕಳು. ಚಿತ್ರ ಬಿಡಿಸ್ಕೊಂಡು ಈಗ ನಮಗೆ ಕೊಟ್ಟಿರೋದು ಎ ಬಿ ಅನ್ನ ಬೆಲೆಯನ್ನು ಬರ್ಕೊಳ್ಬೇಕು. ಎ ಬಿ ಎಷ್ಟು ಕೊಟ್ಟಿದ್ದಾರೆ? 24 ಕೊಟ್ಟಿದ್ದಾರೆ. ಬಿ ಸಿ ಕ್ವಶನ್ ಅಲ್ಲಿ 7 ಅಂತ ಕೊಟ್ಟಿದ್ದಾರೆ. ಈಗ ಇದನ್ನ ಕಂಡುಹಿಡಿಬೇಕು. ಕಂಡುಹಿಡಿಬೇಕಾದ್ರೆ ನೀವು ಯಾವಾಗಲೂ ಯೋಚನೆ ಇಟ್ಕೊಂಡಿರ್ಬೇಕು, ಇದು ಏನಿದು, ಇದು ವಿಕರ್ಣ. ವಿಕರ್ಣ ಅಂತ ಹೇಳಿದ್ರೆ ಈ 90 ಡಿಗ್ರಿ ಯಾವುದು ಆಪೋಸಿಟ್ ಆಗಿರ್ತದೋ ಇದು ದೊಡ್ಡದಿರ್ತದೆ. ಅರ್ಥ ಆಯ್ತಲ್ವಾ? ಅದನ್ನ ನಾವು ಹೆಂಗೆ ಕಲ್ತ್ಕೊಂಡಿದೀವಿ? C square equal to A square plus B square. ಅದನ್ನ ಮರಿಬೇಡಿ ಎಲ್ಲ ಇದಕ್ಕೂ. ಇಲ್ಲದಿದ್ರೆ ನೀವು ಈ ರೀತಿ ಫುಲ್ ಆಗಿ ಬೇಕಾದ್ರೂ ಬರಿಬೋದು, ತಪ್ಪಲ್ಲ. A C square equal to A B square plus B C square, ಆ ರೀತಿ ಬೇಕಾದ್ರೂ ಬರಿಬೋದು. ಅಥವಾ ಈಸಿಯಾಗಿ ಏನ್ ಮಾಡ್ತೀರಿ, ಇದನ್ನ ಯಾವಾಗಲೂ ಸಿ ಅಂತ ತಗೊಳ್ಳಿ, ಇದನ್ನ ಎ ಅಂತ ತಗೊಳ್ಳಿ, ಇದನ್ನ ಬಿ ಅಂತ ತಗೊಳ್ಳಿ. ಆಗ C square equal to A square plus B square. ಈಗ ಎ ಸ್ಕ್ವೇರ್ ಇದ್ದ ಜಾಗದಲ್ಲಿ 24 ಇದೆ, ಪ್ಲಸ್ 7 ಸ್ಕ್ವೇರ್, 24 ಹೋಲ್ ಸ್ಕ್ವೇರ್ ಅಂದ್ರೆ 24 ಇಂಟು 24 576 ಬರ್ತದೆ, ಪ್ಲಸ್ 7 7 49 ಬರ್ತದೆ. ಇದೆರಡನ್ನು ಕೂಡಿಸಿದಾಗ 625 ಬಂತು. ಸಿ ಈಕ್ವಲ್ ಟು ವರ್ಗಮೂಲ 625. ಏನ್ ಮಾಡ್ಬೇಕಿದ್ರು ವರ್ಗಮೂಲ ಕಂಡುಹಿಡಿಬೇಕು. ಆಗ ಸಿ ಯ ಬೆಲೆ ಎಷ್ಟಾಗುತ್ತೆ? 25 ಆಗುತ್ತೆ. ಓಕೆ, ಇದನ್ನ ಕಲ್ತಿರ್ಬೇಕು, ಪರ್ಫೆಕ್ಟ್ ಆಗಿರ್ಬೇಕು ಮಕ್ಕಳೇ, 20ರ ತನಕ ಕಲ್ತಿರ್ತೀರಾ ಅಂತ ತಿಳ್ಕೊಡ್ತೀನಿ. ಈಗ ಸೈನ್ ಎ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ನಿಮಗೆ ಗೊತ್ತು ಅಭಿಮುಖ ಬೈ ವಿಕರ್ಣ ಅಲ್ವಾ? ಆಗ ಅಭಿಮುಖ ಬಾಹು ಯಾವ್ದು ಇದಕ್ಕೆ? ಯಾವುದು? ಎ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನ್ ಕೊಟ್ಟಿದ್ದಾರೆ? ಎ ಅಂತ ಕೊಟ್ಟಿದ್ದಾರೆ. ಆಗ ಎ ಎಲ್ಲಿದೆ? ಇಲ್ಲಿದೆ. ಎಗೆ ಅಭಿಮುಖ ಯಾವುದು? 7. 7 ಬೈ ವಿಕರ್ಣ ಯಾವುದು? 25. 7 ಬೈ 25 ಆಗುತ್ತೆ. ಕಾಸ್ ಎ ಅಂತ ಹೇಳಿದ್ರೆ ಏನು? ಪಾರ್ಶ್ವ ಬೈ ವಿಕರ್ಣ. ಪಾರ್ಶ್ವ ಯಾವುದು? A B. A B by A C. A B ಅಂತ ಹೇಳಿದ್ರೆ ಎಷ್ಟು? 24 ಬೈ 25. ಮಕ್ಕಳೇ, ನೀವು ನಾನು ಇದನ್ನ ಫುಲ್ ಈಗ ಬರ್ದಿದ್ದೀನಿ, ಆದ್ರೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಕಲ್ತು ಕಲ್ತು ಆಗುವಾಗ ಮುಂದೆ ಮುಂದೆ ಇದರಲ್ಲಿ ಡೈರೆಕ್ಟ್ ನಾ ಬರ್ದಿದ್ದೀನಿ, ಇದನ್ನ ಬರೀಲಿಕ್ಕೆ ಹೋಗ್ಲಿಲ್ಲ. ನಾನು ಸೈನ್ ಎ ಅಂತ ಹೇಳಿದ ತಕ್ಷಣ ಏನಂತ ಬರಿತೀನಿ? ಬಿ ಸಿ ಅಲ್ವಾ? ಇದಕ್ಕೆ ಅಭಿಮುಖವಾಗಿರೋದು B C. B C by A C ಅಂತ ಬರೆದ್ಬಿಟ್ಟು ಜಸ್ಟ್ ಇದನ್ನ ಅಪ್ಲೈ ಮಾಡಿ ಇದನ್ನ ಹಾಕಿದ್ರೆ ಆಯ್ತು. ಇದನ್ನ ಬರೆಯೋ ಅವಶ್ಯಕತೆ ಇಲ್ಲ. ಕಲ್ತು ಕಲ್ತು ಇದು 2-3 ಲೆಕ್ಕಕ್ಕೆ ಈ ರೀತಿ ಬರಿತೀನಿ ಮಕ್ಕಳೇ. ಆಮೇಲೆ ನಾನು ಇದನ್ನ ಬರೆಯಲ್ಲ, ಡೈರೆಕ್ಟ್ ಮಾಡ್ಕೊಂಡು ಹೋಗ್ತೀನಿ. ಓಕೆ, ಈಗ ಕಾಸ್ ಎ ಅಂತ ಹೇಳಿದ್ರೆ ಅಡ್ಜಸೆಂಟ್. ಅಡ್ಜಸೆಂಟ್ ಅಂತ ಹೇಳಿದ್ರೆ ಯಾವುದು? A B. ಆಗ ನಾವು ಎ ಬಿ ಬೈ ಎ ಸಿ ಇದನ್ನೇ ಡೈರೆಕ್ಟ್ ಬರೀಬೇಕು. ಓಕೆ, ನಿಮಗೆ ಈಸಿಯಾಗಿ ಯಾವುದು ಎಷ್ಟು ಬಂದಿದೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಅದರಲ್ಲಿ ಕೇಳಿದರೆ ಏನು? ಸೈನ್ ಸಿ ಅನ್ನ ಕಂಡುಹಿಡೀರಿ. ಸೈನ್ ಸಿ ಅಂತ ಹೇಳಿದ ತಕ್ಷಣ ಇಲ್ಲಿಗೆ ಬರಬೇಕು. ಈಗ ಇಲ್ಲಿ ನಿಂತ್ಕೊಂಡಿದ್ದೀರಾ, ಅರ್ಥ ಆಯ್ತಲ್ವಾ? ಸೈನ್ ಸಿ ಅಂತ ಹೇಳಿದ ತಕ್ಷಣ ಎಲ್ಲಿ ಬರ್ಬೇಕು ನಾವು? ಇಲ್ಲಿಗೆ ಬರಬೇಕು. ಸೈನ್ ಸಿ, ಸೈನ್ ಸಿಗೆ ಆಪೋಸಿಟ್ ಯಾವುದು? 24, AB. ಆಗ ಇಲ್ಲಿ ಏನಾಗುತ್ತೆ? AB by AC. AB ಎಷ್ಟು? 24. AC ಎಷ್ಟು? 25. Next cos C. Cos C ಅಂದ್ರೆ ಇಲ್ಲೇ ನಿಂತು ನೋಡೋದು. ಕಾಸ್ ಸಿ ಅಂತ ಹೇಳಿದ್ರೆ ಪಾರ್ಶ್ವ ಯಾವ್ದು ಇಲ್ಲಿ? BC. ಆಗ BC by AC ಎಷ್ಟು ಬರ್ತದೆ? 7/24. ಅರ್ಥ ಆಯ್ತಲ್ವಾ? ನೀವು ಮುಂದೆ ಮುಂದೆ ಹೋದಾಗ ಜಸ್ಟ್ ಇದನ್ನ ಬರೆದ್ರೆ ಸಾಕು. ಇದು ನಿಮ್ಗೆ ಅರ್ಥ ಆಗ್ಲಿಕ್ಕೆ ಮಾತ್ರ, ಈಗ ಬರ್ಕೊಳ್ಳಿಕ್ಕೆ. ಅರ್ಥ ಆಯ್ತಲ್ವಾ? ಈಗ ಕಲಿಯುವಾಗ ನೀವು ಹೀಗೆ ಕಲೀರಿ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಕಲ್ತು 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 ಇದನ್ನೆಲ್ಲ ಕಲ್ತು ಪರ್ಫೆಕ್ಟ್ ಆದ್ಮೇಲೆ ಜಸ್ಟ್ ಇದರಿಂದ ಸೈನ್ ಸಿ ಅಂತ ಹೇಳಿದ ತಕ್ಷಣ, ಅಭಿಮುಖ ಅಂತ ಹೇಳಿದ ತಕ್ಷಣ ನಿಮ್ಗೆ ಗೊತ್ತಾಗಬೇಕು, ಓ ಸೈನ್ ಸಿ ಇಲ್ಲಿದೆ, ಇದಕ್ಕೆ ಅಭಿಮುಖ ಯಾವುದು? Sub AB, AB by AC ಅಂತ ಡೈರೆಕ್ಟ್ ನೀವು ಚಿತ್ರ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಆಗ ನೀವೇನ್ ಮಾಡ್ತೀರಾ? ಚಿತ್ರ ಹಾಕಿ ಬರೀತೀರಾ. ಓಕೆನಾ? ನೋಡಿ ಮಕ್ಕಳು, ಚಿತ್ರ 8.1ರಲ್ಲಿ ಟ್ಯಾನ್ ಪಿ ಮತ್ತು ಕಾಟ್ ಆರ್ ಅನ್ನು ಕಂಡುಹಿಡಿಯಿರಿ. ಟ್ಯಾನ್ ಪಿ ಅಂತ ಹೇಳಿದ್ರೆ ಎಲ್ಲಿದೆ? ಇಲ್ಲಿದೆ ಟ್ಯಾನ್ ಪಿ. ಪಿ ಅಂತ ಹೇಳಿದ್ರೆ ಇದು ಟ್ಯಾನ್ ಪಿ. ಮತ್ತೆ ಕಾಟ್ ಆರ್ ಅನ್ನ ಕಂಡುಹಿಡಿಯಿರಿ, ಮೈನಸ್ ಕಾಟ್ ಆರ್ ಅನ್ನ ಕಂಡುಹಿಡಿಯಿರಿ ಅಂತ. ಫಸ್ಟ್ ಟ್ಯಾನ್ ಪಿ ಯಾವುದು, ಟ್ಯಾನ್ ಪಿಗೆ ಏನು ಅಂತ ಗೊತ್ತಿರಬೇಕು. ಅದು ನೀವು ಪರ್ಫೆಕ್ಟ್ ಆಗಿ ಕಲ್ತಿದ್ರೆ ಏನು ಈಸಿ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ C square equal to A square plus B square ಅಂತ ಹಾಕ್ತೀರಾ. ಆಗ ನಿಮಗೆ ಇಲ್ಲಿ 13 ಸ್ಕ್ವಯರ್, ಇದರಿಂದ 12 ಸ್ಕ್ವಯರ್ ನ ಮೈನಸ್ ಮಾಡಿದ್ರೆ ನಿಮಗೆ ಬಿ ಸ್ಕ್ವಯರ್ ಸಿಗ್ತದೆ. ಆಗ 1 13 ಸ್ಕ್ವಯರ್ ಅಂದ್ರೆ 13, 13ಲಿ 169 ಮೈನಸ್ 144 ಈಕ್ವಲ್ ಟು ಬಿ square. 169ರಿಂದ 144 ಹೋದ್ರೆ 25. ಆಗ ಅದ್ರದ್ದು ವರ್ಗಮೂಲ ತೆಗೆದ್ರೆ ಎಷ್ಟು ಬರ್ತದೆ? 5 ಬರ್ತದೆ. ಆಗ ಬಿ ಎಷ್ಟು ಬಂತು ನಿಮಗೆ? 5 ಆಯ್ತು. ಈಗ ಟ್ಯಾನ್ ಪಿ ಕೇಳಿದ್ದಾರೆ. ಟ್ಯಾನ್ ಪಿ ಅಂತ ಹೇಳಿದ್ರೆ ಇದು. ಟ್ಯಾನ್ ಪಿ ಅಂತ ಹೇಳಿದ್ರೆ ನಿಮಗೇನು? ಅಭಿಮುಖ ಯಾವ್ದು? QR ಅಲ್ವಾ? ಅಭಿಮುಖ QR by ಏನಂತ ಬರೀತೀರಾ? ಪಾರ್ಶ್ವ PQ. ಈಗ QR ಎಷ್ಟು ಬಂದಿದೆ? 5. PQ ಎಷ್ಟು? 12. ಅದನ್ನೇ ಬರೀತೀರಾ. ಕಾಟ್ ಆರ್ ಅಂತ ಹೇಳಿದ್ರೆ, ಕಾಟ್ ಆರ್ ಅಂತ ಹೇಳಿದ್ರೆ ಇಲ್ಲಿ ನಿಂತ್ಕೊಳ್ತೀರಾ. ಕಾಟ್ ಆರ್ ಅಂತ ಹೇಳಿದ್ರೆ ಏನು? ಇದು ಟ್ಯಾನ್ ಪಿ, ಇಲ್ಲಿ ಕಾಟ್ ಆರ್. ಕಾಟ್ ಆರ್ ಅಂತ ಹೇಳಿದ್ರೆ ಪಾರ್ಶ್ವ, ಫಸ್ಟ್ ಬರಬೇಕಾಗಿದ್ದು ಪಾರ್ಶ್ವ. ಪಾರ್ಶ್ವ ಯಾವುದು? QR by next ಅಭಿಮುಖ ಬರ್ತದೆ PQ. ಆಗ ಇಲ್ಲಿ ಎಷ್ಟು ಬರ್ತದೆ? 5/12. ಇದಕ್ಕೂ 5/12 ಬರ್ತದೆ, ಇದಕ್ಕೂ 5/12 ಬರ್ತದೆ ಮಕ್ಕಳೇ. ಮೈನಸ್ ಮಾಡಿದಾಗ ಏನು ಬರ್ತದೆ? 0. ಇದು ನಿಮಗೆ ಕರೆಕ್ಟಾಗಿ ಗೊತ್ತಿದ್ರೆ ನೀವು ಇಲ್ಲೇ ಡೈರೆಕ್ಟಾಗಿ ಬರೆದ್ಬಿಟ್ಟು ಆನ್ಸರನ್ನು ಬರಿಬೋದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಫಸ್ಟ್ ನೀವು ಸೈನ್ ಎ ಅಂತ ಹೇಳಿದ್ರೆ ಅಭಿಮುಖ ಬೈ ವಿಕರ್ಣ, ಕಾಸ್ ಎ ಅಂದರೆ ಪಾರ್ಶ್ವ ಬೈ ವಿಕರ್ಣ ಎಲ್ಲ ಉಂಟಲ್ಲ, ಅದನ್ನು ಪರ್ಫೆಕ್ಟಾಗಿ ಕಲೀರಿ ಮಕ್ಕಳೇ. ಇದಕ್ಕೆ ನೋ ಎಕ್ಸ್ಕ್ಯೂಸ್ ಮಕ್ಕಳೇ, ನೋ ಶಾರ್ಟ್ ಕಟ್ಸ್, ಕಲಿಯೋದನ್ನ ಕಲೀಲೇಬೇಕು. ಓಕೆನಾ? ಈಗ ನೆಕ್ಸ್ಟ್ ಪ್ರಾಬ್ಲಮ್ಗೆ ಹೋಗೋಣ. ನೆಕ್ಸ್ಟ್ ಪ್ರಾಬ್ಲಮ್ ಏನು ಕೇಳಿದಾರೆ ಅಲ್ಲಿ? ಮೂರನೇದ್ರಲ್ಲಿ ಸೈನ್ ಎ ಈಕ್ವಲ್ ಟು 3/4 ಆದರೆ ಕಾಸ್ ಎ ಮತ್ತು ಟ್ಯಾನ್ ಎ ಅನ್ನು ಕಂಡುಹಿಡಿಯಿರಿ. ಆಗ ತ್ರಿಭುಜ ಬಿಡಿಸ್ಬೇಕು. ಸೈನ್ ಎ ಅಂತ ಹೇಳಿದ್ರೆ ನಿಮ್ಗೆ ಏನು ಅಂತ ಗೊತ್ತು? ಅಭಿಮುಖ ಬೈ ವಿಕರ್ಣ ಅಂತ ಗೊತ್ತು. ಇದು ಅಭಿಮುಖ, ಇದು ವಿಕರ್ಣ. ಇದನ್ನ ಡೈರೆಕ್ಟ್ ಆಗಿ ಒಂದು ಚಿತ್ರ ಬಿಡಿಸ್ಬಿಟ್ಟು ಮಾಡ್ಬಿಡೋಣ. ಈಗ ನೋಡಿ, ಇಲ್ಲಿ ಚಿತ್ರ ಬಿಡಿಸಿದ್ದೀನಿ. ಈಗ ಸೈನ್ ಎ, ಇದು ಸೈನ್ ಎ, ಆಗ ಅಭಿಮುಖ 3, ಇದು ವಿಕರ್ಣ 4. ಈಗ ಸೈನ್ ಎ ಬರ್ದೆ. ಈಗ ನಾನು ಕಾಸ್ ಎ ಕಂಡುಹಿಡಿಬೇಕಾದ್ರೆ ನಿಮ್ಗೆ ಗೊತ್ತು, ಸಿ ಸ್ಕ್ವಯರ್ ಈಕ್ವಲ್ ಟು, ಈಗ ಇಲ್ಲಿ ಇದನ್ನ ಕೊಟ್ಟಿಲ್ಲ ಅವರು, ಇದನ್ನ ಕೊಟ್ಟಿದ್ದಾರೆ, ಇದನ್ನ ಕೊಟ್ಟಿದ್ದಾರೆ. ಆಗ ಸಿ ಸ್ಕ್ವಯರ್, ಇದು C square equal to A square plus B square ಅಂತ ಬರಿತೀರಾ. ಇಲ್ಲಿ 4 square minus 3 square equal to C square ಅಂತ ಬರಿತೀರಾ. ಇದು ಮಕ್ಕಳೇ ಇನ್ನೊಂದ್ಸಲ ಹೇಳ್ತೀನಿ, ಇದನ್ನ ಸಿ ಅಂತ ತಗೊಳ್ಳೋದು, ಸಿ ಸ್ಕ್ವಯರ್ ಈಕ್ವಲ್ ಟು ಇದು ಎ ಅಂತ ತಗೊಳ್ಳೋದು, A square plus B square. ಅರ್ಥ ಆಯ್ತಾ? ಇಲ್ಲಿ ಸಿ ಸ್ಕ್ವಯರ್ ಇಂದ ಯಾವುದನ್ನ ಮೈನಸ್ ಮಾಡ್ಬೇಕು ನಾನೀಗ? ಇದನ್ನ. ಇದಂದ್ರೆ ಸಿ ಸ್ಕ್ವಯರ್ ಅಂತ ಹೇಳಿದ್ರೆ ಎಷ್ಟಿದು? 4 ಸ್ಕ್ವಯರ್ ಅಲ್ವಾ? ಮೈನಸ್ ಇದೆಷ್ಟು? 3 ಸ್ಕ್ವಯರ್ನ ಮೈನಸ್ ಮಾಡಿದ್ರೆ ನನಗೆ ಯಾವ್ದು ಸಿಗ್ತದೆ? ಬಿ ಸ್ಕ್ವಯರ್ ಸಿಗ್ತದೆ. ಆಗ ಬಿ ಸ್ಕ್ವಯರ್ ಸಿಗುತ್ತೆ. ಆಗ ಬಿ ಸ್ಕ್ವಯರ್ ಎಷ್ಟು ಬರ್ತು? ನಾಲ್ಕು ನಾಲ್ಕಲಿ 16, ಮೂರು ಮೂರು ಒಂಬತ್ತು, 16ರಿಂದ 9 ಹೋದ್ರೆ 7 ಬರ್ತದೆ. ಆಗ ಬಿ ಸ್ಕ್ವಯರ್ ಈಕ್ವಲ್ ಟು 9 7, B equal to root 7. ಆಗ ನೀವು ಇದನ್ನ ರೂಟ್ 7 ಅಂತ ಬರಿತೀರಾ. ಅರ್ಥ ಆಯ್ತಲ್ವಾ? ಸ್ಕ್ವಯರ್ ಇಂದ ಯಾವ್ದು ಕೊಟ್ಟಿದ್ದಾರೆ ಅದನ್ನ ಮೈನಸ್ ಮಾಡಿದ್ರೆ ನಿಮ್ಗೆ ಏನು ಸಿಗ್ತದೆ? ಇನ್ನೊಂದ್ರದ್ದು ಬೆಲೆ ಸಿಗ್ತದೆ. ಅರ್ಥ ಆಯ್ತಾ? ಈಗ ಇದ್ರದ್ದು ಬೆಲೆನೂ ಸಿಕ್ತು, ರೂಟ್ 7ರ ಬೆಲೆ ಸಿಕ್ತು. ಸೈನ್ ಎ ಮಾಡಬೇಕು. ಸೈನ್ ಎ ಅಂತ ಹೇಳಿದ್ರೆ 3/4 ಅವ್ರು ಕೊಟ್ಟಿರುವಂಥದ್ದು. ಕಾಸ್ ಎ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಪಾರ್ಶ್ವ ಬೈ ವಿಕರ್ಣ, ಅಡ್ಜಸೆಂಟ್ ಬೈ ಹೈಪಾಟ್ನಿಸ್. ಅಡ್ಜಸೆಂಟ್ ಯಾವುದು ಕಾಸ್ ಎಗೆ? ಇದು ಪಕ್ಕದಲ್ಲಿರೋದು, ಬೈ 4. ಟ್ಯಾನ್ ಎ ಅಂತ ಹೇಳಿದ್ರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು, ಆಪೋಸಿಟ್ ಬೈ ಹೈಪಾಟ್ನಿಸ್. ಆಗ ಅಭಿಮುಖ ಬಾಹು ಯಾವುದು ಟ್ಯಾನ್ ಎಗೆ? ಇಲ್ಲಿಂದ ಈಗ ನೋಡಿದಾಗ 3, ಪಾರ್ಶ್ವಬಾಹು ಯಾವುದು? 7. ಅದನ್ನ ಬರಿತೀನಿ. ಕಾಟ್ ಎ ಈಕ್ವಲ್ ಟು 8 ಆದರೆ ಸೈನ್ ಎ ಮತ್ತು ಸೀಕೆಂಟ್ ಎ ಅನ್ನು ಕಂಡುಹಿಡಿಯಿರಿ. ಇದಕ್ಕೂ ಅಷ್ಟೇ ಚಿತ್ರ ಬಿಡಿಸ್ಕೊಳ್ಳಿ. ಚಿತ್ರ ಬಿಡಿಸ್ಕೊಂಡ್ರೆ ಈಸಿಯಾಗಿ ನೀವು ಮಾಡ್ಕೊಳ್ಬೋದು. ಈಗ ನೋಡಿ, 15 ಕಾಟ್ ಎ, ಇಲ್ಲಿ ಚಿತ್ರ ಬಿಡಿಸ್ಕೊಂಡಿದ್ದೀನಿ. ಕಾಟ್ ಎ ಕೇಳಿದ್ದಾರೆ. ಕಾಟ್ ಎ ಅಂತ ಹೇಳಿದ್ರೆ ನಿಮ್ಗೆ ಏನಂತ ಗೊತ್ತುಂಟು? ಪಾರ್ಶ್ವಬಾಹು. ಕಾಟ್ ಎಗೆ ಪಾರ್ಶ್ವ ಯಾವುದು? ಇದು 8. ಅಭಿಮುಖ ಯಾವುದು? 15. ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು ಕಾಟ್ ಎ ಅಂತ ಹೇಳಿದ್ರೆ ಆಗ 8 ಬೈ, ಆಗ ಇಲ್ಲಿಗೆ 8 ಅಂತ ಹಾಕೊಳ್ತೀರಾ, ಇಲ್ಲಿಗೆ 15 ಅಂತ ಹಾಕೊಳ್ತೀರಾ. ಆಗ ಇದೇನಾಯ್ತು? ವಿಕರ್ಣ. ವಿಕರ್ಣ ಕಂಡುಹಿಡಿಬೇಕು. ಕಂಡುಹಿಡಿಯೋದು ಸಿ ಸ್ಕ್ವೇರ್. ಇದು ಸಿ ಸ್ಕ್ವೇರ್ ಈಕ್ವಲ್ ಟು ಯಾವ್ದನ್ನಾದ್ರೂ ಒಂದನ್ನು ಎ ಬಿ ಅಂತ ತಗೊಳ್ಳಿ, A square plus B square. ಈಗ 15 ಸ್ಕ್ವೇರ್ ಪ್ಲಸ್ 8 ಸ್ಕ್ವೇರ್ ಅಂದ್ರೆ 225 ಪ್ಲಸ್ 64 ಆಗಿ 289 ಆಗ್ತದೆ. ವರ್ಗಮೂಲ ತೆಗೆದ್ರೆ 17 ಬರ್ತದೆ. ಆಗ ನಾವು ಇದನ್ನು 17 ಅಂತ ಹಾಕ್ತೀವಿ. ನೆಕ್ಸ್ಟ್ ಕೇಳಿರೋದು ಸೈನ್ ಎ. ಸೈನ್ ಎ ಅಂತ ಹೇಳಿದ್ರೆ ಅಭಿಮುಖ ಬಾಹು ಬೈ ವಿಕರ್ಣ. ಸೈನ್ ಎ ಅಂದ್ರೆ ಇಲ್ಲಿ ನಿಂತ್ಕೊಳ್ಬೇಕು. ಇದರದ ಅಭಿಮುಖ ಬಾಹು ಯಾವುದು? 15. 15 ಬೈ ವಿಕರ್ಣ 17. ಸೀಕೆಂಟ್ ಎ ಅಂತ ಹೇಳಿದ್ರೆ ವಿಕರ್ಣ. ಸೀಕೆಂಟ್ ಎಗೂ ಕಾಸ್ ಎಗೂ ಸಂಬಂಧ ಇದೆ, ಅದು ನಿಮಗೆ ತಲೆಗೊಳಬೇಕು, ಕಾಸ್ ಎದು ಉಲ್ಟಾ ಬರಿಬೇಕು ಅಂತ. ಆಗ ನೀವು ಅಲ್ಲಿ ವಿಕರ್ಣ ಬೈ ಪಾರ್ಶ್ವಬಾಹು. ವಿಕರ್ಣ ಎಷ್ಟಿಲ್ಲಿ? ಕಾಸ್ ಎದು ವಿಕರ್ಣ ಎಷ್ಟು? 17 ಬೈ ಪಾರ್ಶ್ವಬಾಹು ಎಷ್ಟು? 8. Next question, secant A equal to 13/12 ಆದರೆ, ಸೀಕೆಂಟ್ ಥೀಟಾ ಈಕ್ವಲ್ ಟು 13/12 ಆದರೆ ಉಳಿದ ತ್ರಿಕೋನಮಿತಿಯ ಅನುಪಾತಗಳನ್ನು ಎಲ್ಲ ಕಂಡುಹಿಡಬೇಕು. ಸೈನ್ ಥೀಟಾ, ಕಾಸ್ ಥೀಟಾ ಎಲ್ಲವನ್ನ ಕಂಡುಹಿಡಬೇಕು. ಒಂದು ಮಾತ್ರ ಕೊಟ್ಟಿದ್ದಾರೆ ಸೀಕೆಂಟ್ ಥೀಟಾ. ಅರ್ಥ ಆಯ್ತಲ್ಲ? ಒಂದು ಕೊಟ್ಟು ಯಾವ ಎಲ್ಲವನ್ನ ಕಂಡುಹಿಡಿದ್ರೆ ಮಾಡ್ಬೋದು, ಈಸಿ. ಕಲ್ತಿದ್ರೆ ಈಸಿ. ಏನು ಗೊತ್ತಿರ್ಬೇಕು ನಿಮಗೆ? ನಿಮಗೆ ಗೊತ್ತಿರಬೇಕು ಸೈನ್ ಥೀಟಾ ಅಂತ ಹೇಳಿದ್ರೆ ಅಭಿಮುಖ ಬಾಹು ಬೈ ವಿಕರ್ಣ, ಕಾಸ್ ಥೀಟಾ ಅಂತ ಹೇಳಿದ್ರೆ ಅದು ಕಲ್ತಿದ್ದಿರಲ್ಲ, ಅದು ಪರ್ಫೆಕ್ಟ್ ಆಗಿ ಬರ್ಬೇಕು ಮಕ್ಕಳೇ. ನೀವು ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡಿ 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 ಆಗುತ್ತೆ, ಅದು ನಿಮ್ಮ ಬಾಯಲ್ಲಿ ಬರಬೇಕು. ನೀವು ಜಸ್ಟ್ ಅದರ ಆಲ್ಫಾಬೆಟನ್ನು ಬರಿಬೇಕು. ಈಗ ನೋಡಿ, ಸೀಕೆಂಟ್ ತೀಟಾ ಕೊಟ್ಟಿದ್ದಾರೆ. ಸೀಕೆಂಟ್ ತೀಟಾ ಅಂತ ಹೇಳಿದ್ರೆ 13 ಬೈ 12. 13 ಅಂತ ಹೇಳೋದು ಏನಾಗುತ್ತೆ ಇಲ್ಲಿ? ಅದರಲ್ಲಿ ವಿಕರ್ಣ ಆಗುತ್ತೆ. ವಿಕರ್ಣ ಬೈ ಪಾರ್ಶ್ವಬಾಹು ಆಗುತ್ತೆ ಅಲ್ವಾ? ಇಲ್ಲಿ ವಿಕರ್ಣ ಯಾವುದು? ಇದು ತೀಟಾ ಅಂತ ತಗೊಂಡಿದ್ದೀನಿ. ಇದರಲ್ಲಿ ವಿಕರ್ಣ ಯಾವುದು? 13. ಪಾರ್ಶ್ವಬಾಹು ಯಾವುದು? 12 ಅಂತ ತಗೊಂಡಿದ್ದೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಇಷ್ಟು ಮಾಡಿ ಆದ್ಮೇಲೆ ಇದನ್ನ ಕಂಡುಹಿಡಬೇಕು. ಇದು ವಿಕರ್ಣ 13 ಅಂತಿದ್ರೆ 13 ಸ್ಕ್ವಯರಿಂದ 12 ಸ್ಕ್ವಯರನ್ನು ಮೈನಸ್ ಮಾಡಿದಾಗ ನಮಗೆ ಎಷ್ಟು ಬರ್ತದೆ? 25 ಬರ್ತದೆ. ಆಗ 25 ವರ್ಗಮೂಲ ತೆಗೆದಾಗ 5 ಬರ್ತದೆ. ನೋಡಿ, C square equal to A square plus B square. C square ಅಂದ್ರೆ 13 ಸ್ಕ್ವೇರ್, ಒಂದನ್ನ ಈಚೆ 12 ಸ್ಕ್ವೇರ್ನ ಈಚೆ ತಂದಾಗ ಎ ಸ್ಕ್ವೇರ್ ಸಿಗ್ತದೆ. ಇದು ಅರ್ಥ ಆಯ್ತಲ್ವ? ಎ ಎಷ್ಟು? 5 ಆಯ್ತು. ಈಗ ಎಲ್ಲ ಬಾಹು ಕಂಡುಹಿಡಿದಾಯ್ತು. ಫಸ್ಟ್ ಯಾವಾಗಲೂ ಪೈಥಾಗೊರಸ್ನ ಪ್ರಮೇಯದಲ್ಲೇ ಆಟ. C square equal to A square plus B square ಅಂತ ಯೋಚನೆ ಮಾಡಿ. ಸಿ ಸ್ಕ್ವೇರ್ ಯಾವ್ದು ತಗೋಬೇಕು? ಯಾವುದು ಲಂಬಕೋನಕ್ಕೆ ಅಭಿಮುಖವಾಗಿದೆಯೋ ಅದನ್ನೇ ಸಿ ಸ್ಕ್ವೇರ್ ಅಂತ ತಗೊಳ್ಳಿ. ಅರ್ಥ ಆಯ್ತಲ್ವಾ? ಈಗ ಸೈನ್ ತೀಟಾ ಕಂಡುಹಿಡಬೇಕು. ಸೈನ್ ತೀಟಾ ಇಲ್ಲಿ ತೀಟಾ ನಿಂತ್ಕೊಂಡಿದ್ದೀರಾ. ಸೈನ್ ತೀಟಾ ಅಂತ ಹೇಳಿದ್ರೆ ಅಭಿಮುಖ. ಅಭಿಮುಖ ಯಾವ್ದು ಇದಕ್ಕೆ? ಇದು ಎ ಬಿ ಅಲ್ವಾ? ಆಗ ಎ ಬಿ ಬೈ ನೆಕ್ಸ್ಟ್ ಬರಿಬೇಕಾಗಿದೆ ಹಿಂಗೆ ಎ ಸಿ. ಈಗ ಕಲಿಯುವಾಗ ಹೀಗೆಲ್ಲ ಕಲೀರಿ, ಅಭಿಮುಖ ಬಾಹು ಬೈ ವಿಕರ್ಣ ಅಂತೆಲ್ಲ ಬರ್ಕೊಂಡು ಕಲೀರಿ. ಆದ್ರೆ ಮುಂದಕ್ಕೆ ಜಸ್ಟ್ ಸೈನ್ ತೀಟಾ ಅಂತ ಹೇಳಿದ್ರೆ ಏನಂತ ಬರಿಬೇಕು? A B by B, A B by A C ಅಂತ ಬರೆದ್ಬಿಟ್ಟು 5 ಬೈ 13 ಅಂತ ಬರಿಬೇಕು. ನೆಕ್ಸ್ಟ್ ಕಾಸ್ ತೀಟಾ ಅದೇ ತರ ಪಾರ್ಶ್ವ ಬೈ ವಿಕರ್ಣ. ಪಾರ್ಶ್ವ ಅಂತ ಹೇಳಿದ್ರೆ ಎಷ್ಟು? ಯಾವುದು ಇಲ್ಲಿ? B C by A C. Next tan theta ಅಂತ ಹೇಳಿದ್ರೆ ಟ್ಯಾನ್ ತೀಟಾ ಇಲ್ಲೇ ಇದೆ. ಟ್ಯಾನ್ ತೀಟಾ ಅಂದ್ರೆ ಅಭಿಮುಖ. ಅಭಿಮುಖ ಯಾವುದು? A B by B C ಪಾರ್ಶ್ವ ಅಂತ ಹೇಳಿದ್ರೆ. ಕಾಸ್ ತೀಟಾ, ಕಾಸ್ ತೀಟಾ ಅಂತ ಹೇಳಿದ್ರೆ ಇಲ್ಲೇ ಕಾಸ್ ತೀಟಾ. ಕಾಸ್ ತೀಟಾವನ್ನು ವಿಕರ್ಣ ಫಸ್ಟ್ ಬರಿಬೇಕು. ವಿಕರ್ಣ ಯಾವುದು? ಎ ಸಿ ಬೈ ಅಭಿಮುಖ ಬಾಹು ಯಾವುದು? ಅಭಿಮುಖ ಬಾಹು ಎ ಬಿ. ಇಷ್ಟನ್ನ ನೀವು ಕಲ್ತ್ಕೊಂಡು ಹೋದ್ರೆ ಮಕ್ಕಳೇ, ಮತ್ತೆ ಕಾಟ್ ತೀಟಾ, ಕಾಟ್ ತೀಟಾನ ಇಲ್ಲೇ ಜಸ್ಟ್ ಉಲ್ಟಾ ಬರ್ದಿದ್ದೀನಿ, ಅದನ್ನ B C by A B ಅಂತ ಬರೆದ್ರೆ ಆಯ್ತು. ಓಕೆನಾ? ಸೈನ್ ತೀಟಾ ನೋಡಿ, ಇಷ್ಟು ಗೊತ್ತಿದ್ರೆ ಇದ್ರದ್ದು ರೆಸಿಪ್ರೋಕಲ್, ಸೈನ್ ತೀಟಾದು ರೆಸಿಪ್ರೋಕಲ್ ಕೊಸೆಕ್, ಕಾಸ್ದು ಸೀಕೆಂಟ್ ಇಲ್ಲೇ ಕೊಟ್ಟಿದ್ದಾರೆ, ಕಾಸ್ದು ಸೀಕೆಂಟ್, ಟ್ಯಾನ್ದು ಕಾಟ್ ತೀಟಾ. ಜಸ್ಟ್ ಅದ್ರದ್ದು ಉಲ್ಟಾ ಬರೆಯೋದು, ತಲೆ ಕೆಳಗಾಗಿ ಬರೆದ್ಬಿಟ್ರೆ ನಿಮಗೆ ಎಲ್ಲ ಕಂಡಿಡ್ದಂಗೆ. ಲಘು ಕೋನಗಳಾಗಿದ್ದು cos A equal to cos B ಆಗಿದೆ. ಕೋನ ಎ ಮತ್ತು ಕೋನ ಬಿ ಸಮ ಎಂದು ತೋರಿಸಿ. ಇದು ಸ್ವಲ್ಪ ಲೆಕ್ಕ ಮಾಡ್ಬೇಕು ಮಕ್ಕಳು, ಸ್ವಲ್ಪ ಗಮನ ಇಟ್ಟು ಕೇಳಿ. ಇದನ್ನು ಚಿತ್ರ ಬಿಡಿಸ್ಕೊಳ್ಬೇಕಾಗುತ್ತೆ. ಲಘು ಕೋನ ಎ ಬಿ, ಆಗ ಚಿತ್ರ ಬಿಡಿಸ್ಕೊಳ್ಬೇಕಾಗಿದ್ದು ಈ ರೀತಿ ಚಿತ್ರವನ್ನು ಬಿಡಿಸ್ಕೊಳ್ಬೇಕು ಮಕ್ಕಳೇ. ಈ ರೀತಿ ತ್ರಿಭುಜ ಚಿತ್ರವನ್ನು ಬಿಡಿಸಿ ಮಧ್ಯದಲ್ಲಿ ಈ ರೀತಿಯ ಲಂಬವನ್ನು ಎಳ್ಕೊಳ್ಳಿ, ಆಯ್ತಾ? ಲಂಬವನ್ನು ಎಳೆದಾಗ ಇದು ನಿಮಗೆ ಒಂದು ಎರಡು ಲಂಬಕೋನ ತ್ರಿಭುಜ ಸಿಗ್ತದೆ, ಆಯ್ತಾ? ಸಿ ಡಿ ಲಂಬ ಎ ಬಿ ಅಂತ ಬರ್ಕೊಳ್ಳಿ. ಎ ಬಿ ಸಿ ತ್ರಿಭುಜದಲ್ಲಿ ಸಿ ಡಿ ಲಂಬ ಎ ಬಿ ಅಂತ ಬರ್ಕೊಂಡು ಇಲ್ಲಿ ಕೊಟ್ಟಿರೋದು ಈ cos A equal to cos B ಅಂತ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅದನ್ನ ಬರ್ಕೊಳ್ತೀರಾ. Cos A equal to cos B. Cos A ಅಂತ ಹೇಳಿದ್ರೆ ನಿಮಗೆ ಗೊತ್ತು ಪಾರ್ಶ್ವ ಬೈ ವಿಕರ್ಣ. ಇದು ಕಾಸ್ ಎ ಅಂತ ಹೇಳಿದ್ರೆ ಪಾರ್ಶ್ವ ಬಾಹು ಯಾವುದು? ಎ ಡಿ. ವಿಕರ್ಣ ಯಾವುದು ಇದರಲ್ಲಿ? A C. ಅದನ್ನೇ ಬರಿತೀನಿ, A D by A C equal to ಇಲ್ಲಿನೂ ಅಷ್ಟೇ, ಇಲ್ಲಿನೂ D B by A C B ಅದನ್ನೇ ಬರೀರಿ. DB by CB ಅಥವಾ BC ಅಂತ ಬರ್ದೀನಿ. BC ಅಂತ ಬರೆದ್ರು ಓಕೆ, BC ಅಂದ್ರು CB ಅಂದ್ರು ಎರಡು ಒಂದೇ. ಆಗ ಇದು ಈಕ್ವಲ್ ಟು, ಇದನ್ನು ಏನು ಮಾಡ್ಬೇಕಂದ್ರೆ ಸಣ್ಣ ಒಂದು ಇದು ಮಾಡಿ ಮಕ್ಕಳೇ, AD ಇದನ್ನು DB ಅನ್ನ ಇಲ್ಲಿ ಕೆಳಗೆ ತರ್ತೀರಾ. ಆಗ AD by DB equal to ಈ AC ಅನ್ನ ಮೇಲ್ ತಗೊಂಡು ಹೋಗ್ತೀರಿ, AC by BC equal to K ಅಂತ ತಗೊಳ್ತೀರಾ. ಅಂದ್ರೆ ಇದು equal to K, AC by BC equal to K. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ AD equal to ಇದನ್ನು ಅಡ್ಡ ಗುಣಾಕಾರ ಮಾಡಿದಾಗ AD equal to K into DB, ಇದನ್ನ ಇಕ್ವೇಶನ್ ನಂಬರ್ 1 ಅಂತ ತಗೊಳ್ಬೇಕು. Next AC equal to K into BC, ಅದನ್ನು ಈಕ್ವೇಶನ್ ನಂಬರ್ 2 ಅಂತ ತಗೊಳ್ಬೇಕು. ಆಮೇಲೆ ತ್ರಿಭುಜ ಈ ತ್ರಿಭುಜನ ಪೈಥಾಗೊರಸ್ನ ಪ್ರಮೇಯವನ್ನ ನೀವೇನ್ ಮಾಡಬೇಕಾಗುತ್ತೆ, ಅಪ್ಲೈ ಮಾಡಬೇಕಾಗುತ್ತೆ. ಹೇಗೆ ಮಾಡ್ತೀರಾ ಅಂತ ಹೇಳಿದ್ರೆ, ಈಗ ನೋಡಿ CD square equal to ಇದು C square ಆಗ್ತಿತ್ತು. ನಾನೀಗ ತಗೊಳ್ತಾ ಇರೋದು ಇದನ್ನ ಕಂಡುಹಿಡಿಬೇಕು, ಯಾಕಂದ್ರೆ ಇದು ಎರಡು ತ್ರಿಭುಜಕ್ಕೂ ಏನಾಗಿದೆ, ಸಾಮಾನ್ಯವಾಗಿದೆ. ಎರಡು ತ್ರಿಭುಜಕ್ಕೂ ಈ ಮಧ್ಯದ ಲೈನ್ ಏನಾಗಿದೆ, ಈ ಲೈನು ಸಾಮಾನ್ಯವಾಗಿದೆ. ಅದಕ್ಕೆ ನಾನು ಏನ್ ಮಾಡಬೇಕು, CD square equal to ಯಾವುದು, AC square ಇದಲ್ವಾ, ಇದ್ರದ್ದು ವಿಕರ್ಣ AC square minus AD square ಅಂತ ಬರಿತೀನಿ. ಏನಂತ ಬರಿತೀನಿ, CD square ಈ ಮಧ್ಯದ line equal to AC square ಇಂದ AD ಸ್ಕ್ವೇರ್ನ ಮೈನಸ್ ಮಾಡಿದ್ರೆ ನನಗೆ CD square ಸಿಗ್ತದೆ. ನಿಮ್ಗೆ ಅರ್ಥ ಆಗಿರ್ತದೆ, ತುಂಬಾ ಲೆಕ್ಕ ಮಾಡಿದೀವಿ. ಆಗ ಈ ಟ್ರಯಾಂಗಲ್ ತಗೊಂಡಾಗ, ಈ ತ್ರಿಭುಜ ತಗೊಂಡಾಗ CD square equal to ಯಾವ್ದ್ರಿಂದ ಯಾವ್ದನ್ನ ಮೈನಸ್ ಮಾಡಬೇಕು, BC square ಇಂದ BD square ಅನ್ನ ಮೈನಸ್ ಮಾಡಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಅದನ್ನೇ ಇಲ್ಲಿ ಬರ್ದಿರೋದು ನಾನು. CD square equal to AC square minus AD square ಎರಡು ಸಲ ಬರ್ಕೊಂಡಿದ್ದೀನಿ. ಈ 3 ಮತ್ತು 4 ನೋಡಿ, ಇಲ್ಲಿನೂ CD square ಇದೆ, ಇಲ್ಲಿನೂ CD square ಇದೆ. ಇದನ್ನ ಬಿಟ್ಟು AC square minus ಈ ಕಡೆ ಇದನ್ನ ಎಡಗಡೆ ಬರ್ಕೊಳ್ತೀನಿ, ಇದನ್ನ ನಾನು ಬಲಗಡೆ ಬರ್ಕೊಳ್ತೀನಿ. ನನಗೆ ನಾನು ಇಲ್ಲೊಂದು ಮಾಡಿಟ್ಟಿದ್ದೀನಿ, ಏನಂತ, AD equal to KDB ಅಂತ ಮಾಡಿಟ್ಟಿದ್ದೀನಿ. ಆಗ AC equal to KBC ಅಂತ ಮಾಡಿಟ್ಟಿದ್ದೀನಿ. ಈ AC ಇದ್ದ ಜಾಗಕ್ಕೆ KBC ಅಂತ ಹೋಲ್ ಸ್ಕ್ವೇರ್ ಮಾಡ್ಕೊಳ್ಳಿ, ಮೈನಸ್ AD ಇದ್ದ ಜಾಗಕ್ಕೆ KDB ಅಂತ ಇಲ್ಲಿ ಬಂದಿರೋದು, ಇದನ್ನೇ ನಾನು ಇಲ್ಲಿ ಅಪ್ಲೈ ಮಾಡಿರೋದು. ಆಗ ನಮಗೆ ಇದು K square BC square minus K square DB square equal to BC square minus BD square. ಇದನ್ನು ಹಾಗೆ ಬರಿತಾ ಇದ್ದೀನಿ. ಇಲ್ಲಿ ಕೆ ಅನ್ನ ಹೊರಗೆ ತಗೊಂಡ್ರೆ BC square minus ಈ DB ಸ್ಕ್ವೇರ್ನ BD square ಬರೆದ್ರು ಓಕೆ ತಾನೆ, DB BD ಆಚೆ ಈಚೆ ಮಾಡ್ತಾ ಇದ್ದೀನಿ ಲೆಟರ್ ಅಷ್ಟೇ. BD square equal to BC square minus BD square. ಈಗ ಕೆ ಸ್ಕ್ವೇರ್ ಈಕ್ವಲ್ ಟು ಇದ್ರದ್ದು ಕೆಳಗೆ ಇದನ್ನು ಬರೀತೀವಿ, ಯಾಕಂದ್ರೆ ಕೆ ಸ್ಕ್ವೇರ್ ಇಂಟು ಅಂತ ಇರೋದಿಲ್ಲ ಅಲ್ಲ ಮಕ್ಕಳೇ, ಇಲ್ಲಿ K square into BC square minus BD square ಅಂತ ಇರೋದ್ರಿಂದ ಇದನ್ನ ಏನ್ ಮಾಡಬೇಕು, ಕೆಳಗೆ ಬರಬೇಕು ಒಂದು ಸಲ. ಆಗ ಕೆ ಸ್ಕ್ವೇರ್ ಬೆಲೆ ಎಷ್ಟಾಗುತ್ತೆ, 1. ಅಂದ್ರೆ ಕೆ ಅಂದ್ರೂ 1 ಅಂತ ಆಯ್ತು. ಇದನ್ನ ಎರಡರಲ್ಲಿ ಇದ್ರಲ್ಲಿ ಹಾಕಿದಾಗ, ಎರಡನೇ ಇಕ್ವೇಶನ್ ಹಾಕಿದಾಗ AC equal to ಏನು, 1 ಇಂಟು BC. ಆಗ AC ಮತ್ತೆ BC ಸಮ ಅಂತ ಆಯ್ತಲ್ವಾ. AC ಮತ್ತೆ BC ಸಮ ಅಂತ ಆದ ತಕ್ಷಣ ನೋಡಿ, ಇದು AC, ಇದು AC, ಇದು BC ಸಮ ಅಂತ ಆದ ತಕ್ಷಣ ಇದಕ್ಕೆ ಅಭಿಮುಖವಾಗಿರುವಂತಹ ಕೋನಗಳು, ಇದಕ್ಕೆ ಆಪೋಸಿಟ್ ಆಗಿರುವಂತಹ ಕೋನಗಳೇನಾಗಿರುತ್ತೆ, ಸಮ. ಇದಕ್ಕೆ AC ಗೆ ಅಭಿಮುಖವಾಗಿರೋದು B, ಬಿ ಸಿಗೆ ಅಭಿಮುಖವಾಗಿರೋದು ಎ. ಆಗ ಈ ಎ ಮತ್ತೆ ಬಿ ಕೋನಗಳು ಸಮ, ಅದನ್ನೇ ಬರಿತಾ ಇದೀವಿ ನೋಡಿ. ಕೋನ ಎ ಈಕ್ವಲ್ ಟು ಕೋನ ಬಿ. ಏನಂತ ಬರಿಬೇಕು? ಸಮಬಾಹುಗಳಿಗೆ ಅಭಿಮುಖವಾಗಿರುವಂತಹ ಕೋನಗಳು ಏನಾಗಿರ್ತದೆ? ಸಮ ಆಗಿರ್ತದೆ. ಕಾಸ್ ಬಿ ಯಾವ್ದು ಕೊಟ್ಟಿದೇನೋ ಅದನ್ನೇ ಬರ್ಕೊಳ್ಳೋದು, ಅರ್ಥ ಆಯ್ತಲ್ವಾ? ಆಮೇಲೆ ಅದು ಈಕ್ವಲ್ ಟು ಒಂದು ಸ್ವಲ್ಪ ಸಣ್ಣ ಅರೇಂಜ್ಮೆಂಟ್ ಏನ್ ಮಾಡ್ತೀರಾ ಇಲ್ಲಿ? ಇಲ್ಲಿ ಎ ಡಿ ಇದನ್ನ ಡಿ ಬಿನ ಕೆಳಗೆ ಬರ್ಕೊಳ್ತೀರಾ, ಎ ಸಿನ ಮೇಲ್ ತಗೋತೀರಾ ಈ ಕಡೆ ಅಡ್ಡ ಗುಣಾಕಾರ ಮಾಡ್ದಂಗೆ, ಅರ್ಥ ಆಯ್ತಲ್ವಾ? ಆಮೇಲೆ ಈಕ್ವಲ್ ಟು ಕೆ, ಆಮೇಲೆ A D equal to K into D B ಅಂತ ಮಾಡ್ತೀರಾ, A C equal to K into B C ಅಂತ ಮಾಡ್ತೀರಾ. ಆಮೇಲೆ ಈ ಎರಡು ಟ್ರಯಾಂಗಲ್, ಈ ಎರಡು ತ್ರಿಭುಜಗಳನ್ನು ತಗೊಳ್ತೀರಾ. Next C D square common ಇರೋದ್ರಿಂದ C D square equal to A C square minus A D square ಅಂತ ಬರೀತೀರಾ. C B square equal to, sorry, C D square equal to C B square minus D B square ಅಂತ ಬರೀತೀರಾ, ಅಥವಾ ಬಿ ಡಿ ಸ್ಕ್ವೇರ್ ಅಂತ ಬರೀತೀರಾ. ಇದನ್ನ ಒಂದು ಮತ್ತೆ ಎರಡು ಅಂತ ತಗೊಳ್ತೀರಾ. ಇದನ್ನ ಈಚೆ ಈಚೆ ಇರೋದನ್ನ ಬಿಟ್ಟು ಇದೆರಡನ್ನ ಇಲ್ಲಿ ಬರ್ಕೊಂಡು ಇಲ್ಲಿಗೆ ನೀವು ಇಲ್ಲಿ ಮಾಡಿಟ್ಟಿದ್ದೀರಲ್ಲ ಅದನ್ನ ಅಪ್ಲೈ ಮಾಡ್ತೀರಾ. ಆಗ ನಿಮಗೆ K square into B C square minus B D square ಆಗುತ್ತೆ. ಕೆ ಸ್ಕ್ವೇರ್ ಕಾಮನ್ ಹೊರಗೆ ತೆಗಿತೀರಾ, ಇದನ್ನ ಕೆಳಗೆ ಬರೀತೀರಾ. ಆಗ ಏನಾಗುತ್ತೆ? ಈಕ್ವಲ್ ಟು ಒನ್ ಆಗುತ್ತೆ. ಆಗ ನಾವೇನಂತ ಬರಿತೀವಿ? A C equal to B C ಅಂತ ಬರಿತೀವಿ. A C B equal to B C ಆಗಿರೋದ್ರಿಂದ ಕೋನ ಎ ಈಕ್ವಲ್ ಟು ಕೋನ ಬಿ ಅಂತ ಬರೆದು ಸಮಬಾಹುವಿಗೆ ಅಭಿಮುಖವಾಗಿರುವ ಕೋನಗಳು ಸಮ ಅಂತ ಬರೀತೀರ. ಇದು ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಕಲ್ತಿರೋದು. Okay, the angle which is opposite to equal sides are equal. Next question equal to 7/8 ಆದರೆ ಒನ್ ಪ್ಲಸ್ ಸೈನ್ ಥೀಟಾ. ಮಕ್ಕಳು ಇದೇ ಥರದ್ದು ಆದರೆ ಸ್ವಲ್ಪ ನಂಬರ್ ಚೇಂಜ್ ಮಾಡಿ LBA ಕ್ವಶನಲ್ಲಿ ಕೊಟ್ಟಿದ್ದಾರೆ, ನಾನು ಮಾಡಿದ್ದೀನಿ ಸಹ. ಇದನ್ನು ಸ್ವಲ್ಪ ನೋಡ್ಕೊಳ್ಬೇಕು ಮಕ್ಕಳೇ. ನೀವು ಅದರಲ್ಲಿರುವ LBA question ಸಹ ಮಾಡಿ ವರ್ಕೌಟ್ ಮಾಡಿ. ನಾನು ಶಾರ್ಟ್ಸಲ್ಲೂ ಹಾಕಿದ್ದೀನಿ, ಎಕ್ಸ್ಪ್ಲೇನ್ ಮಾಡಿ ಒನ್ ವರ್ಡ್ ಆನ್ಸರಿಗೆ ಕೇಳಿದ್ದಾರೆ, ಇದನ್ನು ನೋಡಿ, ಅರ್ಥ ಆಯ್ತಲ್ವಾ? One plus sine theta into one minus sine, but ಇಲ್ಲಿದ್ದು value change ಇದೆ, ಅಲ್ಲಿದ್ದು ವ್ಯಾಲ್ಯೂ ಚೇಂಜ್ ಇದೆ. One plus cos theta into one minus cos theta ಕಂಡುಹಿಡಿಯಿರಿ, ಮತ್ತೆ ಕಾಟ್ ಸ್ಕ್ವಯರ್ ಥೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಈಗ ಹಂಗೆ ಕೊಟ್ಟ ತಕ್ಷಣ cot theta equal to 7/8 ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು ಪಾರ್ಶ್ವ ಬೈ ಅಭಿಮುಖ ಅಂತ. ಈಗ ಸೈನ್ ಕಾಟ್ ಥೀಟಾನ ನಾನು ಇಲ್ಲಿ ಬರಿತೀನಿ. ಇಲ್ಲಿದು ಪಾರ್ಶ್ವ ಯಾವುದು? ಪಾರ್ಶ್ವ ಬಂದು ಬಿ ಸಿ, ಇಲ್ಲಿ ಬರ್ಕೊಳ್ಳಿ ಬಿ ಸಿ ಬೈ ಅಭಿಮುಖ ಅಂತ ಹೇಳಿದ್ರೆ ಎ ಬಿ. ಇದು ಕೊಟ್ಟಿದ್ದಾರೆ. ಆಗ ನಾನು ಇದನ್ನ ಕಂಡುಹಿಡಿಬೇಕು. ನಿಮಗೆ ಗೊತ್ತು C square equal to A square plus B square. C square ಅಂದ್ರೆ 8 ಸ್ಕ್ವೇರ್ ಪ್ಲಸ್ 7 ಸ್ಕ್ವೇರ್ ಆಗೋತ್ತಿಗೆ ನಿಮಗೆ 113 ಬರ್ತದೆ. ಆಗ ಸಿ ಅಂತ ಹೇಳಿದ್ರೆ ರೂಟ್ 13, ಸಿಯ ಬೆಲೆ ರೂಟ್ 13 ಅಂತ ಬರ್ಕೊಳ್ಳಿ. ನೆಕ್ಸ್ಟ್ ಸೈನ್ ಥೀಟಾ ಅಂತ ಹೇಳಿದ್ರೆ ಏನು ತಗೊಳ್ಳಿ. ಸೈನ್ ಥೀಟಾ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ ಆಪೋಸಿಟ್, ಆಪೋಸಿಟ್ ಯಾವುದು, ಅಭಿಮುಖ ಯಾವುದು? A B, A B by A C. ಅದನ್ನು ಬರೆದಿರಿ. A B by A C ಅಂದ್ರೆ 8 ಬೈ ರೂಟ್ 113. ಕಾಸ್ ಥೀಟಾ ಅಂತ ಹೇಳಿದ್ರೆ B C by A C. ಆಗ ಬಿ ಸಿ ಬೈ ಎ ಸಿ ಅಂದರೆ 7 ಬೈ ರೂಟ್ 13. ಇಲ್ಲಿ ನೋಡಿ, ಇದು ಒಂದ್ಸಲ ಪ್ಲಸ್ ಇದೆ, ಒಂದ್ಸಲ ಮೈನಸ್ ಇದೆ ನೋಡಿ. ಆಗ ನೋಡಿದ ತಕ್ಷಣ ನಿಮಗೆ A plus B into A minus B formula ಯೋಚನೆ ಬರಬೇಕು, equal to A square minus B square. ಆಗ One minus sine square theta, one ಸ್ಕ್ವೇರೇ ಬರುತ್ತೆ. ಒನ್ ಸ್ಕ್ವೇರ್ ಅಂತ ಹೇಳಿದ್ರೆ ಒನ್ನೇ ಬರುತ್ತಲ್ವ, ಅದಕ್ಕೆ ನಾನು ಒನ್ ಅಂತ ಡೈರೆಕ್ಟ್ ಹಾಕಿದ್ದೀನಿ. One minus sine square theta, one minus cos square theta. One minus sine square theta ಕಂಡಿದ್ದೀನಿ. ಸೈನ್ ಥೀಟಾ ಅಂತ ಹೇಳಿದ್ರೆ 8 ಬೈ ರೂಟ್ 13. ಆಗ 8 by root 13 whole square ಹಾಕೊಳ್ಳಿ. ಆಮೇಲೆ ಏಯ್ಟ್ ಸ್ಕ್ವೇರ್, ಆಮೇಲೆ ರೂಟ್ 13 ಸ್ಕ್ವೇರ್ ಸಪ್ರೇಟಾಗಿ ಮಾಡ್ಕೋಬೋದು. ಈ ಫಸ್ಟ್ ಹಾಕೊಳ್ಳಿ. ಆಮೇಲೆ 8 square root 113 square cancel ಆಗುತ್ತೆ. ಇಲ್ಲ ಡೈರೆಕ್ಟ್ ಇದಕ್ಕೆ ಬರ್ತೀನಿ ಅಂತ ಹೇಳಿದ್ರೆ ಓಕೆ, ನೋ ಪ್ರಾಬ್ಲಮ್. ಓಕೆ, ಇದಾದಮೇಲೆ ನಿಮಗೆ ಗೊತ್ತಿದೆ, ಇದನ್ನು ಮತ್ತೆ ಇದು ಸ್ಕ್ವೇರ್ ಮಾಡಬೇಕು, ಏಯ್ಟ್ ಸ್ಕ್ವೇರ್ನ ಸ್ಕ್ವೇರ್ ಮಾಡಬೇಕು. ಆಗ ನಿಮಗೆ 64 ಬೈ 64 ಬೈ 116 ಮಾಡ್ತೀರಾ. 113 ಇಂಟು 1 113, ಮೈನಸ್ 64ನ ಹಾಗೆ ಬರೀತೀರಾ. ಈ 113ನ ಕೆಳಗೆ ಬರೀತೀರಾ. ಇಲ್ಲೂ ಅಷ್ಟೇ, 113 ಇಂಟು 1 113, ಮೈನಸ್ 49 ಬೈ 113. ನೋಡಿ, ಈ 113 ಈ 113 ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಆಗ 113ರಿಂದ ಮೇಲೆ 64 ಕಳೆದ್ರೆ 49 ಬರ್ತದೆ. ಇಲ್ಲಿ 113ರಿಂದ 49 ಕಳೆದ್ರೆ 64 ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಕ್ವಶನ್ ಏನು ಕೇಳಿದರಲ್ಲಿ ಕಾಟ್ ಸ್ಕ್ವಯರ್ ತೀಟಾವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ, ಕಾಟ್ ಸ್ಕ್ವಯರ್ ತೀಟಾ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಪಾರ್ಶ್ವ ಬೈ ಅಭಿಮುಖ ಬಾಹು, BC by AB. BCಗೆ ಬೆಲೆ ನೀವು ಚಿತ್ರದಲ್ಲಿ 7 ಬೈ 8 ಇದೆ, ಹೋಲ್ ಸ್ಕ್ವೇರ್ ಮಾಡಿ. ಏಳು ಏಳು 49, ಎಂಟು ಎಂಟ್ಲಿ 64 ಬಂತು. ಕಾಟ್ ಎ ಈಕ್ವಲ್ ಟು 4. ಆಗ ಕಾಟ್ ಎ ಈಕ್ವಲ್ ಟು 4 ಬೈ 3 ಆಗುತ್ತೆ. ಇದನ್ನು ಕಂಡಿಡಿದು ಇದು ಮತ್ತು equal to cos square A minus sine square ಆಗಿದೆಯೇ ಪರೀಕ್ಷೆ. ಅಂದರೆ ಇಲ್ಲಿ ಏನು ಉತ್ತರ ಸಿಗ್ತದೋ ಅದೇ ಉತ್ತರ ಇಲ್ಲಿ ಬರ್ತದಾ ಅಂತ ನೋಡಬೇಕು. ಈ ಎಡಗಡೆದೊಂದ್ಸಲ ಮಾಡಬೇಕು, ಬಲಗಡೆದೊಂದ್ಸಲ ಮಾಡಬೇಕು. ಎರಡು ಕಡೆನೂ ಒಂದೇ ಉತ್ತರ ಬಂದರೆ ಆಗಿದೆ ಅಂತ, ಇದು ಸರಿ ಇದೆ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಈಗ ನಮಗೆ ಕೊಟ್ಟಿರೋದು 3 ಕಾಟ್ ಎ ಈಕ್ವಲ್ ಟು 4 ಅಂತ. ಈಗ ಕಾಟ್ ಎ ಅಂತ ಹೇಳಿದ್ರೆ ಎಷ್ಟು ಅಂತ ಬರ್ಕೊಳ್ಳೋಣ. ಕಾಟ್ ಎ ಅಂತ ಹೇಳಿದ್ರೆ 4, ಇದನ್ನು ಕೆಳಗೆ 3 ಅಂತ ಬರಿಬೇಕು. ಕಾಟ್ ಎ ಅಂತ ಹೇಳಿದ್ರೆ ಪಾರ್ಶ್ವ ಬೈ ಅಭಿಮುಖ ಬಾಹು. ಇಲ್ಲಿ ಪಾರ್ಶ್ವ ಯಾವುದು? ಇದು ಎ ಅಲ್ವಾ? ಪಾರ್ಶ್ವ ಯಾವುದು? 4. ಅಭಿಮುಖ ಬಾಹು ಯಾವುದು? 3. ಆಗ ಇದನ್ನು ಕಂಡುಹಿಡಿಬೇಕು. C square equal to A square plus B square. 4 square 3 square ಮಾಡಿದಾಗ ನಮ್ಗೆ 25 ಬರ್ತದೆ. ಸಿ ಬೆಲೆ 5 ಬರ್ತದೆ. ಈಗ ಟ್ಯಾನ್ ಎ ಬೇಕು. ಟ್ಯಾನ್ ಎ ಅಭಿಮುಖ ಬೈ ಪಾರ್ಶ್ವ. ಅಭಿಮುಖ ಅಂತ ಹೇಳಿದ್ರೆ ಯಾವುದು? 3 ಅಲ್ವಾ? BC by AB. BC by AB ಅಂದ್ರೆ 3 ಬೈ 4 ಆಯ್ತು. ಕಾಸ್ ಎ ಅಂತ ಹೇಳಿದ್ರೆ ಪಾರ್ಶ್ವ ಬೈ ವಿಕರ್ಣ ಅಂತ ಹೇಳಿದ್ರೆ ಪಾರ್ಶ್ವ ಯಾವ್ದಿಲ್ಲಿ? ಎ ಬಿ ಬೈ ವಿಕರ್ಣ ಯಾವುದು? AC. AB by AC, 4 by 5. Direct ಇದನ್ನ ಬರೆದು ಬರಿಬಹುದು, ಆದ್ರೆ ಈಗ ಕಲಿತಾ ಇರೋದ್ರಿಂದ ಇದನ್ನ ಕಲ್ತ್ಕೊಳ್ಳಿ. ಓಕೆ, ನೆಕ್ಸ್ಟ್ ಸೈನ್ ಎ ಅಂತ ಹೇಳಿದ್ರೆ ಡೈರೆಕ್ಟ್ ಬರ್ದಿದ್ದೀನಿ. ಅಭಿಮುಖ ಸೈನ್ ಎ, ಇದಕ್ಕೆ ಅಭಿಮುಖ BC, BC by AC ಹಾಕಿ ಇದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿ. 1 minus tan square A, tan ಬೆಲೆ ಕಂಡುಹಿಡಿದಿದ್ರೆ ಬರ್ದಿದ್ದೀರಾ, 3 ಬೈ 4 ಹೋಲ್ ಸ್ಕ್ವೇರ್ ಪ್ಲಸ್ 1 by 3 by 4 whole square, 1 minus ಮೂರು ಮೂರ್ಲೆ ಒಂಬತ್ತು, ನಾಲ್ಕು ನಾಲ್ಕಲಿ 16, ಇಲ್ಲೂ 1 ಪ್ಲಸ್ ಮೂರು ಮೂರ್ಲೆ ಒಂಬತ್ತು ಬೈ 16. ಈಗ 16 ಇಂಟು 1 16, ಮೈನಸ್ 9 ಬೈ 16. ಇಲ್ಲಿ 16 ಇಂಟು 1 16, ಆದರೆ ಪ್ಲಸ್ 9 ಬೈ 16. ಇದು 16 16 ಕ್ಯಾನ್ಸಲ್ ಆಗುತ್ತೆ. 16ರಿಂದ 9 ಹೋದರೆ 7 ಬರ್ತದೆ.
16 ಪ್ಲಸ್ 9 ಮಾಡಿದ್ರೆ 25 ಬರ್ತದೆ. ಅರ್ಥ ಆಯ್ತಲ್ಲ? ಈಗ ನಾವು ಬಲಗಡೆ ನೋಡಬೇಕು. ಇದು ಎಡಗಡೆದು ಇಷ್ಟು ಬಂತು, 7/27 ಬಂತು. ಬಲಗಡೆದು ಅಷ್ಟು ಬರ್ತದ? ಬಲಗಡೆಯಲ್ಲಿ ಏನು ಕೊಟ್ಟಿದ್ದಾರೆ ಇಲ್ಲಿ? Cos square A minus sine square A ಕೊಟ್ಟಿದ್ದಾರೆ. ಕಾಸ್ ಅಂತ ಹೇಳಿದ್ರೆ 4/5 ಹೋಲ್ ಸ್ಕ್ವಯರ್ ಮಾಡಬೇಕು. ಸ್ಕ್ವಯರ್ ಇರೋದನ್ನು ಸ್ಕ್ವಯರ್ ಮೈನಸ್ 3/5 ಹೋಲ್ ಸ್ಕ್ವಯರ್ ಮಾಡೋದು. ಈಗ ನಾಲ್ಕು ನಾಲ್ಕಲಿ 16, ಐದೈದ್ಲಿ 25, ಮೈನಸ್ ಮೂರು ಮೂರ್ಲಿ 9, ಐದೈದ್ಲಿ 25. ಸೇಮ್ ಛೇದ ಬಂದಿರೋದ್ರಿಂದ ನಾನು 25ನ್ನು ಹಾಗೆ ಬರಿತೀನಿ. 16ರಿಂದ 9 ಕಳೆದ್ರೆ 7 ಬರ್ತದೆ. ಆಗ LHS ಏನಾಯಿತು? LHS equal to ಏನಾಯಿತು? RHS. ಎರಡು ಕಡೆನೂ ಸೇಮ್ ಉತ್ತರ ಬಂತು. ಆದ್ದರಿಂದ LHS ಸರಿಯಾಗಿದೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ಏನು ಕೇಳಿದ್ದಾರೆ? ಒಂಬತ್ತನೇ ಪ್ರಶ್ನೆ. ತ್ರಿಭುಜ ABCಯಲ್ಲಿ ಕೋನ ಬಿ ಈಕ್ವಲ್ ಟು 90 ಡಿಗ್ರಿ, ಟ್ಯಾನ್ ಎ ಕೊಟ್ಟಿದ್ದಾರೆ 1/√3 ಆದರೆ ಇದನ್ನು ಕಂಡುಹಿಡಿಬೇಕಂತೆ. Sine A cos C plus cos A sine C. ಆಗ ನಾವು ಸೈನ್ ಎ ಕಂಡಿಡ್ಕೋಬೇಕು, ಕಾಸ್ ಸಿ ಕಂಡಿಡ್ಕೋಬೇಕು ಅಲ್ವಾ? ಇದನ್ನೆಲ್ಲ ಕಂಡಿಡ್ಕೊಂಡು ಇದಕ್ಕೆ ಬೆಲೆ ಹಚ್ಚೋಣ. ಈಗ ಚಿತ್ರದಲ್ಲಿ ಕೊಟ್ಟಿದ್ದಾರೆ ಟ್ಯಾನ್ ಎ ಅಂತ ಹೇಳಿದ್ರೆ 1/√3 ಅಂತ ಹೇಳಿದ್ರೆ ಕೋನ ಬಿ 90 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ನಮಗೆ ಗೊತ್ತು ಟ್ಯಾನ್ ಎ ಅಂತ ಹೇಳಿದ್ರೆ ಅಭಿಮುಖ ಇದು ಅಲ್ವಾ? ಇದ್ರದ್ದು ಅಭಿಮುಖ ಯಾವುದು? BC. BC by ಪಾರ್ಶ್ವಬಾಹು ಯಾವುದು? AB. BC by AB equal to ನಮಗೆ ಎಷ್ಟು ಬಂದಿದೆ? 1/3. BCಗೆ ನಾನು 1 ಅಂತ ಹಾಕಬೇಕು, ABಗೆ ನಾನು √3. ಇದನ್ನು ಕಂಡುಹಿಡಿಬೇಕು. C square equal to A square plus B square. ಇಷ್ಟೊತ್ತಿಗೆ ನೀವು ಪರ್ಫೆಕ್ಟ್ ಆಗಿರ್ತೀರಾ ಅಂತ ತಿಳ್ಕೊಳ್ತೀನಿ. ಆಗ √3 ಹೋಲ್ ಸ್ಕ್ವೇರ್ ಅಂದರೆ ಸ್ಕ್ವೇರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ 3 ಪ್ಲಸ್ 1 4 ಆಗುತ್ತೆ. ರೂಟ್ 4 ಅಂತ ಹೇಳಿದ್ರೆ 2 ಆಯ್ತಾ? ಈಗ ಇದ್ರದ್ದು ಬೆಲೆ ಸಿಕ್ತು 2 ಅಂತ. ಈಗ ನನಗೆ ಇಲ್ಲಿ ಸೈನ್ ಫಸ್ಟ್ ಕೇಳಿರೋದು sine A into cos C plus cos A into sine C. ಆಗ ಸೈನ್ ಎ ಎಷ್ಟು ಅಂತ ಬರಿತೀರಾ? BC by AC 1/2, cos C BC by AC, ಹೌದಲ್ಲ? ಕಾಸ್ ಸಿ ಅಂತ ಹೇಳಿದ್ರೆ ಇದಕ್ಕೆ ಇರುವಂಥದ್ದು ಪಾರ್ಶ್ವಬಾಹು, ಅರ್ಥ ಆಯ್ತಲ್ಲ? ಮತ್ತು ವಿಕರ್ಣ. ಆಗ 1/2. ಅದೇ ಥರ ಕಾಸ್ ಎ ಇಲ್ಲಿ ನಿಂತು ನೋಡೋದು. ಕಾಸ್ ಎ ಅಂತ ಹೇಳಿದ್ರೆ ಇದಕ್ಕೆ ಅಭಿಮುಖ ಯಾವುದು, ಪಾರ್ಶ್ವ ಯಾವುದು? AB. AB by AC √3/2. ಅದೇ ಥರ ಸೈನ್ ಸಿ ಅನ್ನು ಕಂಡುಹಿಡಿಯೋದು. ಅಪ್ಲೈ ಮಾಡಿದಾಗ 1 ಇಂಟು 1 1, ಎರಡೆರಡಲಿ 4 ಪ್ಲಸ್ √3 ಇಂಟು √3 √3 ಹೋಲ್ ಸ್ಕ್ವೇರ್, ಸ್ಕ್ವೇರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ 3/4 ಆಗುತ್ತೆ. 1 ಪ್ಲಸ್ 3 ಡೈರೆಕ್ಟ್ ಮಾಡ್ಬೋದು, ಯಾಕೆಂದರೆ ಛೇದ ಸೇಮ್ ಇರೋದ್ರಿಂದ 4, 1 ಪ್ಲಸ್ 3 4 ಆಗುತ್ತೆ. 4/4, ನಾಲ್ಕೊಂದ್ಲಿ ನಾಲ್ಕೊಂದ್ಲಿ. ಆಗ ಆನ್ಸರ್ ಎಷ್ಟು ಬಂತು ನಮಗೆ? 1 ಬಂತು. ಇನ್ನೊಂದು ಕೇಳಿದ್ದಾರೆ ಇದರಲ್ಲಿ. ಏನು ಕೇಳಿದ್ದಾರೆ? Cos A into cos C minus sine A into sine C. ಅದರಲ್ಲಿ ತೊಗೊಂಡು ಕಾಸ್ ಎ ಅಲ್ಲಿ ಮಾಡಿಟ್ಟಿದ್ದೀವಿ ನಾವು ಹಿಂದೆ, ಅದನ್ನು ತಗೊಂಡಾಗ ಜಸ್ಟ್ ಗುಣಿಸೋದು. ಇಲ್ಲಿ √3/4 ಮೈನಸ್ √3/4 ಮೈನಸ್ ಮಾಡಿದಾಗ ಎರಡು ಸೇಮ್ ಇರೋದು. ಆನ್ಸರ್ ಎಷ್ಟು ಬರ್ತದೆ? 0 ಬರ್ತದೆ. ನೆಕ್ಸ್ಟ್ ಕ್ವಶನ್, ತ್ರಿಭುಜ PQR ನಲ್ಲಿ Q equal to 90 degree, PR plus QR. ನೋಡಿ ಮಕ್ಕಳು, ಎರಡು ಬಾಹುವನ್ನು ಸೇರಿಸಿದ್ರೆ ನಮಗೆ 25 ಸೆಂಟಿಮೀಟರ್, ಇನ್ನೊಂದು PQ 25. ಆಗ ಸೈನ್ ಪಿ ಕಾಸ್ ಪಿ. ಆಗ ನಾವು ಒಂದು ಬಾಹುವನ್ನು ಕಂಡುಹಿಡಿಬೇಕು. ಆಗ ನಾವೇನು ಮಾಡಬೇಕು? ಇಲ್ಲಿ ಒಂದು ಬಾಹುವನ್ನು ಕ್ಯೂ ಆರ್ ಅನ್ನ, ಕ್ಯೂ ಆರ್ ಮತ್ತೆ ಪಿ ಆರ್ ಅನ್ನ ಸೇರಿಸಿದ್ರೆ 25. ನಾವು ಕ್ಯೂ ಆರ್ ಅನ್ನ ಬಿ ಅಂತ ತಗೊಳ್ಳೋಣ. ನಾವು ಯಾವಾಗಲೂ ಸಿ ಎ ಬಿ ಅಂತ ತಗೊಂಡಿರೋದಲ್ವ? ಆಗ ಕ್ಯೂ ಆರ್ ಅನ್ನ ಏನಂತ ತಗೊಳ್ಳೋಣ? ಬಿ ಅಂತ ತಗೊಳ್ಳೋಣ. ಪಿ ಆರ್ ಅನ್ನ 25ರಿಂದ ಟೋಟಲ್ ಇದೆರಡನ್ನು ಸೇರಿಸಿದಾಗ ತಾನೇ ನಮ್ಗೆ 25. ಆಗ 25ರಿಂದ ಈ ಬಿ ಅನ್ನ ಕಳೆದಾಗ ಸಿಗೋದೆ ನಮಗೆ ಪಿ ಆರ್. ಇದನ್ನು ಪಿ ಕ್ಯೂ ಅಂತ ಹೇಳಿದ್ರೆ ಅವರೇ ಕೊಟ್ಟಿದ್ದಾರೆ 5 ಸೆಂಟಿಮೀಟರ್, ಅದನ್ನ ಬರೀ. ನಮಗೆ ಫಾರ್ಮುಲಾ ಏನು? C square equal to A square plus B square ಗೊತ್ತಿದೆ. ಆಗ ಸಿ ಇದ್ದ ಜಾಗದಲ್ಲಿ ಎಷ್ಟು ಬರಿಬೇಕು ನಾನು? ಸಿ ಅಂತ ಹೇಳಿದ್ರೆ ಇದಲ್ವಾ? ಆಗ 25 minus B whole square equal to A ಅಂತ ಹೇಳಿದ್ರೆ 5 ಸ್ಕ್ವಯರ್ ಪ್ಲಸ್ ಬಿ ಅಂತ ಹೇಳಿದ್ರೆ ಬಿ ಅಂತಾನೆ ಬರೀ. ಆಗ ಇದು A minus B whole square ರೂಪದಲ್ಲಿದೆ ಮಕ್ಕಳೇ. ಆಗ A square plus B square minus 2 A B plus ಇದನ್ನು ಐದೈದು 25 ಬಿ ಸ್ಕ್ವಯರ್. ಈಗ 25 ಸ್ಕ್ವಯರ್ ಅಂದರೆ 625 ಪ್ಲಸ್ ಬಿ ಸ್ಕ್ವಯರ್ ಮೈನಸ್ 25ರಲ್ಲಿ 50 ಬಿ ಈಕ್ವಲ್ ಟು 25 ಪ್ಲಸ್ ಬಿ ಸ್ಕ್ವಯರ್. ಇಲ್ಲಿ ಪ್ಲಸ್ ಬಿ ಸ್ಕ್ವಯರ್ ಇದೆ, ಇಲ್ಲಿ ಪ್ಲಸ್ ಬಿ ಸ್ಕ್ವಯರ್ ಇದೆ, ಕ್ಯಾನ್ಸಲ್ ಆಗೋಗುತ್ತೆ. ಆಗ ಮೈನಸ್ 50 ಬಿ ಈಕ್ವಲ್ ಟು 25, ಇದನ್ನು ಈಚೆ ತಂದಾಗ ಮೈನಸ್ 625. ಆಗ ಮೈನಸ್ 50 ಬಿ ಈಕ್ವಲ್ ಟು ಮೈನಸ್ 600 ಆಗುತ್ತೆ. ಆಗ ಬಿಯ ಬೆಲೆ ಎಷ್ಟು ಬರುತ್ತೆ? 600ನ್ನು 50ರಿಂದ ಭಾಗಿಸಿದಾಗ ನಮಗೆ 12 ಸಿಗ್ತದೆ. ಆಗ ಬಿ ಅಂತ ಹೇಳಿದ್ರೆ ಇದು ಕ್ಯೂ ಆರ್ ಅಲ್ವಾ? ಕ್ಯೂ ಆರ್ ಎಷ್ಟು ಸಿಕ್ತು? 12 ಸೆಂಟಿಮೀಟರ್ ಅಂತ ಬರೀತೀರಾ. ಪಿ ಆರ್ ಈಕ್ವಲ್ ಟು 25ರಿಂದ ಇದೆರಡನ್ನ ಸೇರಿಸಿದ್ರೆ 25 ಬರ್ತಿತ್ತಲ್ವಾ? 25ರಿಂದ ಇದೊಂದು ಕಂಡಿಡಿದ್ವಲ್ಲ, 12ನ್ನ ಮೈನಸ್ ಮಾಡಿ, ಆಗ ಎಷ್ಟು ಬಂತು? 13 ಬಂತು. ಆಗ ಇದು 13, ಇದು 12, ಇದು 5 ಆಯಿತು. ಈಗ ನಮಗೆ ಕೇಳಿರೋದು ಸೈನ್ ಪಿ. ಸೈನ್ ಪಿ ಅಂತ ಹೇಳಿದ ತಕ್ಷಣ ನಿಮಗೆ ಗೊತ್ತು, ಅಭಿಮುಖ ಬಾಹು ಬೈ ವಿಕರ್ಣ, Q R by P R. ಆಗ 12 ಬೈ 13. ಅದೇ ಥರ ಕಾಸ್ ಪಿ ಅಂತ ಹೇಳಿದ್ರೆ ಪಾರ್ಶ್ವ ಬೈ ವಿಕರ್ಣ, ಆಗ 5 ಬೈ 13. ಟ್ಯಾನ್ ಪಿ ಅಂತ ಹೇಳಿದ್ರೆ ಇದನ್ನೇ ತಗೊಂಡು ಬರೆದ್ರೂ ಆಗುತ್ತೆ, ನಿಮ್ಗೆ ಗೊತ್ತಿದೆ, ಅಭಿಮುಖ ಬೈ ಪಾರ್ಶ್ವಬಾಹು 12 ಬೈ 5. ಇದರಲ್ಲಿ ಏನು ಕೇಳಿದ್ದಾರೆ ಅಂತ ಹೇಳಿದ್ರೆ ಸರಿಯೋ ತಪ್ಪು ಅಂತ ಹೇಳಿ ಅಂತ ಹೇಳಿದ್ದಾರೆ. ನೋಡಿ ಮಕ್ಕಳು, ಟ್ಯಾನ್ ಎಯ ಬೆಲೆಯು ಯಾವಾಗಲೂ ಒಂದಕ್ಕಿಂತ ಕಡಿಮೆ ಆಗಿರ್ತದೆ. ಇಲ್ಲ, ಟ್ಯಾನ್ ಎ ತಪ್ಪು. ಯಾಕೆಂತಂದ್ರೆ ಟ್ಯಾನ್ ಎ ಬೆಲೆ ಯಾವಾಗಲೂ ಮೈನಸ್ ಇನ್ಫಿನಿಟಿಯಿಂದ ಪ್ಲಸ್ ಇನ್ಫಿನಿಟಿಯ ನಡುವೆ ಇರ್ತದೆ. ಅರ್ಥ ಆಯ್ತಲ್ವಾ? ಅನಂತ ಮೈನಸ್ ಇನ್ಫಿನಿಟಿಯಿಂದ ಪ್ಲಸ್ ಇನ್ಫಿನಿಟಿಯ ನಡುವೆ ಇರ್ತದೆ ಅಂತ. ಈಗ ಎರಡನೇ ಪ್ರಶ್ನೆ ಏನು ಹೇಳಿದ್ದಾರೆ ಅಂದರೆ ಕೋನ ಎಯು ಯಾವುದಾದರೂ ಒಂದು ಬೆಲೆಗೆ ಸೀಕೆಂಟ್ ಎ 12 ಬೈ 5 ಆಗಿದೆ. 12 ಬೈ 5 ಅಂತ ಹೇಳಿದ್ರೆ ಭಾಗಿಸಿದ್ರೆ ಇದು ಐದೊಂದ್ಲಿ ಐದೆರಡ್ಲಿ 10, ಅಂದ್ರೆ ಒಂದಕ್ಕಿಂತ ಜಾಸ್ತಿ ಇದೆ. ಯಾವಾಗಲೂ ಸೀಕೆಂಟ್ ಎ ಸರಿ, ಇದು ಉತ್ತರ. ಸೀಕೆಂಟ್ ಎ ಬೆಲೆ ಯಾವಾಗಲೂ ಒಂದಕ್ಕಿಂತ ದೊಡ್ಡದಾಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೋನ ಎಯು ಕೊಸಿಕೆಂಟ್ ಎ, ಹೌದಾ? ಕೋನ ಎದ ಕೊಸಿಕೆಂಟ್ ಎಯನ್ನು ಕಾಸ್ ಎ ಎಂದು ಸಂಕ್ಷೇಪ ಇಲ್ಲ, ಕೊಸಿಕೆಂಟ್ ಎಯನ್ನ ಕೊಸೆಕ್ ಎ ಅಂತ ಬರಿತೀವಿ. ಕಾಸ್ ಎಯನ್ನ ಸಂಕ್ಷಿಪ್ತ ಇದು ಬರಿಬೇಕಾದ್ರೆ ಕೊಸೈನ್ ಎ ಅಂತ ಹೇಳೋದು. ಕಾಸ್ ಎದು full form cosine A, cosec ಎದು ಫುಲ್ ಫಾರ್ಮ್ ಕೊಸಿಕೆಂಟ್ ಎ ಅಂತ. ಅರ್ಥ ಆಯ್ತಲ್ವಾ? ಆಗಿರ್ತದೆ. ಈಗ ನೆಕ್ಸ್ಟ್ ಪ್ರಶ್ನೆ ಏನು ಕೇಳಿದರೆ, ಕಾಟ್ ಎ ಎಂಬುದು ಕಾಟ್ ಮತ್ತು ಎನ ಗುಣಲಬ್ಧ ಅಲ್ಲ. ಕಾಟ್ ಎ ಅಂತ ಹೇಳೋದು ಇದೆರಡು ಒಂದೇ ಶಬ್ದ, ಆದ್ದರಿಂದ ತಪ್ಪು. ಇದು ತ್ರಿಕೋನೀಯ ಅನುಪಾತದ ಸೂಚಕ. ನೆಕ್ಸ್ಟ್ ಕ್ವಶನ್, ಥೀಟಾದ ಒಂದು ಬೆಲೆಗೆ ಸೈನ್ ಥೀಟಾ 4/3 ಆಗಿದೆ. ನಿಮಗೆ ಗೊತ್ತು, ಸೈನ್ ಥೀಟಾ ಅಂತ ಹೇಳಿದ್ರೆ ಎರಡು ಥರ ಹೇಳ್ಬೋದು ನೀವು. ಸೈನ್ ಥೀಟಾದ ಬೆಲೆ ಯಾವಾಗಲೂ ಒಂದಕ್ಕಿಂತ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ.
ಆಯಿತಾ? ಒಂದಕ್ಕಿಂತ ಯಾವಾಗಲೂ ಕಡಿಮೆ ಇರ್ತದೆ. ಮತ್ತು ಇನ್ನೊಂದು, ಸೈನ್ ಥೀಟಾ ಅಂತ ಹೇಳಿದ್ರೆ ಅಭಿಮುಖ ಬೈ ವಿಕರ್ಣ. ವಿಕರ್ಣ ದೊಡ್ಡದಿರಬೇಕು. ಇಲ್ಲಿ ಮೇಲೆ ಏನಾಗಿದೆ, ದೊಡ್ಡದು ಕೊಟ್ಟಿದ್ದಾರೆ. ಆಗ ಇದು ತಪ್ಪು. ಆಗ ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣವು ದೊಡ್ಡ ಬಾಹು ಅಂತ ಬರೀರಿ. ಅಥವಾ ಸೈನ್ ಥೀಟಾವು ಯಾವಾಗಲೂ ಒಂದಕ್ಕಿಂತ ಕಡಿಮೆ ಇರ್ತದೆ. ಆದ್ದರಿಂದ 4/3 ಆಗಲು ಸಾಧ್ಯವಿಲ್ಲ. ಇಲ್ಲಿಗೆ 8.1 ಅಭ್ಯಾಸ ಮುಗ್ದಿರ್ತದೆ.